ಭಾರತದ ಕಾಫಿಯನ್ನ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿ ಅದಕ್ಕೆ ಬೇಕಾದ ಬ್ರ್ಯಾಂಡಿಂಗ್ ನೀಡುವ ಮೂಲಕ ಕಾಫಿಯನ್ನ ಬಹುದೊಡ್ಡ ಉದ್ಯಮವನ್ನಾಗಿ ರೂಪಿಸಿ ಮತ್ತಷ್ಟು ಉದ್ಯೋಗ ನೀಡುವ ಉದ್ದೇಶದಿಂದ ಇನ್ನೂ ಹೆಚ್ಚು ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡುವುದಾಗಿ ಭಾರತ ಕಾಫಿ ಮಂಡಳಿಯ ನೂತನ ಅಧ್ಯಕ್ಷರಾದ ದಿನೇಶ್ ದೇವವೃಂದ ತಿಳಿಸಿದರು. ನಗರದ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಫಿ ಬೆಳೆಗಾರರು, ಕಾರ್ಮಿಕರು ಹಾಗೂ ಕಾಫಿ ಉದ್ಯಮ ಹಲವು ರೀತಿಯಲ್ಲಿ ಸಂಕಷ್ಟ ಎದುರಿಸುತ್ತಿರುವ ಸಂದರ್ಭದಲ್ಲಿ ನಾನು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಸರ್ಕಾರದಿಂದ ಒದಗಿಸಬಹುದಾದ ಎಲ್ಲಾ ಸವಲತ್ತುಗಳನ್ನು ನ್ಯಾಯಯುತವಾಗಿ ಒದಗಿಸುವ ಮೂಲಕ ಪ್ರಾಮಾಣಿಕವಾಗಿ ಅಧ್ಯಕ್ಷ ಸ್ಥಾನಕ್ಕೆ ನ್ಯಾಯ ತುಂಬುವ ಕೆಲಸ ಮಾಡುವುದಾಗಿ ತಿಳಿಸಿದರು.
ಲಕ್ಷ ಕೋಟಿಯಿಂದ 1.5 ಲಕ್ಷ ಕೋಟಿಯಷ್ಟು ವಿದೇಶಿ ವಿನಿಮಯವನ್ನು ತರಬಹುದು ಭಾರತಕ್ಕೆ ಕಾಫಿಯಿಂದ ಮಾತ್ರ. ಹಾಗಾಗಿ ಆ ರೀತಿಯಾದ ಒಂದು ರೋಡ್ ಮ್ಯಾಪನ್ನು ತಯಾರಿಸುವಾಗ ಅನೇಕ ಕಾರ್ಯಕ್ರಮಗಳನ್ನು ಜೋಡಿಸ್ಬೇಕಾಗುತ್ತೆ. ಆ ಜೋಡಿಸುವ ದೃಷ್ಟಿಯಲ್ಲಿ ನಾವು ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗ್ಬೇಕಾಗುತ್ತೆ. ಯಾಕಂದರೆ ಕಾಫಿ ಅಂದ ತಕ್ಷಣ ಬೆಳೆಗಾರರು ಇರ್ಬೋದು, ಕಾರ್ಮಿಕರು ಇರ್ಬೋದು, ಕ್ಯೂರರ್ಸ್ ಇರ್ಬೋದು, ಎಕ್ಸ್ಪೋರ್ಟರ್ಸ್ ಇರ್ಬೋದು. ಇತ್ತೀಚೆಗೆ ಸ್ಟಾರ್ಟಪ್ಗಳು ಉದ್ಯಮ ಸ್ಟಾರ್ಟ್ ಆಗಿದೆ. ಇವತ್ತು ನೀವು ಆಶ್ಚರ್ಯ ಆಗುತ್ತೆ, ಕಾಫಿಯ ವರ್ಲ್ಡ್ ಕಾಫಿ ಕಾನ್ಫರೆನ್ಸ್ ಆದಮೇಲೆ ಇವತ್ತು ನಮ್ಮಲ್ಲಿ ಒಂದು ಟ್ರೈನಿಂಗ್ ಕೋರ್ಸ್ ನಡೆಯುತ್ತೆ. ಅದು ತುಂಬ, ಅದು ಏನಾಗಿದೆ, ಫುಲ್ ಆಗೋಗಿದೆ. ಅಂದರೆ ಬ್ಯಾಚ್ ಸಿಗ್ತಾನೆ ಇಲ್ಲ. ಅಂದರೆ ಅಷ್ಟು ನವ ಉದ್ಯಮಗಳಲ್ಲಿ ಕಾಫಿಯನ್ನು ಎಲ್ಲಿ ಅಂದರೆ ಅನ್ಟ್ರೆಡಿಷನಲ್ ಏರಿಯಾ, ಅಂದರೆ ಎಲ್ಲಿ ಕಾಫಿಯನ್ನು ನಾವು ಕನ್ಸ್ಯೂಮ್ ಮಾಡ್ತಾ ಇಲ್ಲ. ಉದಾಹರಣೆಗೆ ಉತ್ತರ ಭಾರತಗಳಲ್ಲಿ ಅಲ್ಲಿಯವರು ಬಂದು ಈ ಟ್ರೈನಿಂಗ್ಗಳನ್ನು ತೆಗೆದುಕೊಂಡು ಅಲ್ಲಿ ಕೆಫೆಗಳನ್ನೆಲ್ಲ ಪ್ರಾರಂಭ ಮಾಡಬೇಕು ಅನ್ನೋ ಒಂದು ದೊಡ್ಡ ಇದು ನಡೀತಾ ಇದೆ. ಇನ್ನು ಮುಂದಿನ ದಿವಸಗಳಲ್ಲಿ ಬಹುಶಃ ನಮ್ಮ ಕಾಫಿ ನಮಗೆ ಸಾಲದಲ್ಲೇ ಇರಬಹುದು. ಅಂದರೆ ಈ ರೀತಿಯಾಗಿ ನಾವು ವೇಗವಾಗಿ ನಾವು ಹೋಗ್ತಿರೋದನ್ನ ನೋಡಿದರೆ ಕಾಫಿ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಮಹಾಬಲ್, ಪ್ರದೀಪ್ ಪೈ ಇತರರು ಉಪಸ್ಥಿತರಿದ್ದರು.
ನಾವು ಕಾಫಿ ಬೆಳೆಗಾರರು, ಕಾರ್ಮಿಕರು ಮತ್ತು ವರ್ತಕರು ಮತ್ತು ಎಕ್ಸ್ಪೋರ್ಟರ್ಸು, ಈ ರೀತಿಯಾದ ಒಂದು ಸಪ್ಲೈ ಚೈನ್ ಅಂತ ನಾವೇನು ಹೇಳ್ತೀವಿ, ಅವರೆಲ್ಲರೂ ಸೇರಿ ಒಂದು ಸಪ್ಲೈ ಚೈನ್ ಇದೆ. ಈ ಎಲ್ಲದರ ನಿರ್ವಹಣೆಯನ್ನು ಮಾತೃ ಸಂಸ್ಥೆಯಾಗಿ ಕಾಫಿ ಮಂಡಳಿ ನಿರ್ವಹಿಸ್ತಿದೆ. ಕಾಫಿ ಮಂಡಳಿಯಲ್ಲಿ ಅನೇಕ ವಿಚಾರಗಳಿಗಾಗಿ ಹೆಚ್ಚು ಒತ್ತನ್ನು ಕೊಡ್ತೇವೆ. ಬೆಳೆಗಾರರು ಮತ್ತು ಅದಕ್ಕೆ ಸಂಬಂಧಪಟ್ಟವ್ರನ್ನ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಈ 10 ವರ್ಷದಲ್ಲಿ ನಾವು ಯಾವ ರೀತಿ ಗುರಿಯನ್ನು ಮುಟ್ಟಬೇಕು ಮತ್ತು ಅದರಲ್ಲಿ ಸಂಶೋಧನೆ ಇರ್ಬೋದು, ಹಾಗೆ ಬೇರೆ ಬೇರೆ ವಿಭಾಗಗಳನ್ನು ಯಾವ ರೀತಿ ತೊಡಗಿಸ್ಕೊಂಡು ಒಟ್ಟಾರೆಯಾಗಿ ನಾವು ದೇಶದ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಕಾಫಿಯ ಕೊಡುಗೆಯನ್ನು ನಮ್ಮ GDPಯಲ್ಲಿ, ಭಾರತದ GDPಗೆ ನಾವು ಒಳ್ಳೆಯ ಕೊಡುಗೆಯನ್ನು ನೀಡಬೇಕು ಅನ್ನೋ ಗುರಿ ಇಟ್ಕೊಂಡು ಕೆಲಸ ಮಾಡ್ತೀವಿ. ಆನೆಗಳು ಇಲ್ದಿದ್ದ ಸ್ಥಳದ ರೈತರುಗಳು ಇದಕ್ಕೆ ಪೂರಕವಾದ ಬೆಂಬಲವನ್ನು ಕೊಟ್ಟರೆ ಅದು ಚೆನ್ನಾಗಾಗುತ್ತೆ. ನಮ್ಮ ಕಾಫಿ ಬೆಳೆಗಾರ ಸ್ವಭಾವ ಸೌಮ್ಯ ಸ್ವಭಾವ, ನಾವು ಒಂದಷ್ಟು ಈ ರೀತಿಯಾದ ಹೋರಾಟದ ಮನೋಭಾವಗಳು ಕಡಿಮೆ ಇದೆ. ಆದರೆ ಇತ್ತೀಚೆಗೆ ಸಂಘ ಸಂಸ್ಥೆಗಳು ಮತ್ತು ಬೆಳೆಗಾರರ ಸಂಘಟನೆಗಳು ಆ ದಿಕ್ಕಿನಲ್ಲಂತೂ ಕೆಲಸ ಮಾಡ್ತಿದೆ. ಅನೇಕ ಪೂರಕವಾದ ಕೆಲಸ ಮಾಡಿದ್ದಾರೆ, ಹೋರಾಟವನ್ನು ಮಾಡಿದ್ದಾರೆ. ಹಾಗಾಗಿ ನಮ್ಮ ಮೊನ್ನೆ ಒಬ್ಬ ಮೃತಪಟ್ಟಾಗ ಒಳ್ಳೆಯ ಹಣವನ್ನು ಕೊಡೋದಕ್ಕಾಯಿತು. ಮೊದಲು ಅಷ್ಟು ಹಣ ಕೊಡ್ತಿರ್ಲಿಲ್ಲ ಆ ಕುಟುಂಬಕ್ಕೆ. ಅದು ಹೋರಾಟದ ಫಲವೇ ಆಗಿದೆ.
Suddi 18 ಸದಾ ನಿಮ್ಮೊಂದಿಗೆ.